ಇವತ್ತು ಫಿಶ್ ಫ್ರೈ ಮಾಡುವೆ, ತುಂಬ ರುಚಿಯಾಗಿರುತ್ತೆ. ನೆಮ್ಮದಿಯಾಗಿ ನೋಡ್ರಿ. ಅರಿಶಿನ, ಮೆಣಸಿನ ಪುಡಿ, ಉಪ್ಪು ಚೆನ್ನಾಗಿ ಕಲಿಸ್ಬೇಕು. ಹೀಗೆ ಮೀನಿಗೆ ಹೀಗ ಮಸಾಲ ಹಚ್ಚಿ ಸುಮ್ಮ ಒಂದು ಐದು ನಿಮಿಷ ಬಿಟ್ಬಿಡ್ರಿ. ಹ್ಮ್ ಪ್ಯಾನ್ ಮೇಲೆ ಮೀನನ್ನ ಎಣ್ಣೆಗೆ ಹಾಕುವಾಗ ಜಾಗ್ರತೆ. ಹ್ಮ್ ಹ್ಮ್ ಕೈ ಸುಟ್ಕೊಳ್ಬೇಡಿ. ತಿರ್ಗಿಸ್ಬೇಕು ಹೀಗೆ ಗೋಲ್ಡನ್ ಬ್ರೌನ್ ಬಣ್ಣ ಬರೋವರೆಗೂ.
ಬಹಳ ರುಚಿಕರವಾಗಿದೆ.
ನನಗೆ ಬೇಕು. Fish fry ready. ಹ್ಮ್ ತಿನ್ನಕ್ ಬರ್ರಿ, ಲೈಕ್ ಮಾಡ್ರಿ.